ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ನಿಜವಾಗ್ಲೂ ಸಖತ್ ಸರ್ಪ್ರೈಸ್ ಆಗ್ತಾ ಇದೆ. ಸೊ ಗೊತ್ತಿರುತ್ತೆ, ಆಲ್ರೆಡಿ ತಮ್ಮನೇಲಿ ಹಾಕಿದ್ದೀನಿ, ವಿನಯ್ ಗೌಡ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ, ಅದು ಫಿಫ್ತ್ ಪೊಸಿಷನ್ಗೆ. ಯಾವ ಆಧಾರದ ಮೇಲೆ ಗೊತ್ತಿಲ್ಲ ಗುರು, ವೋಟಿಂಗ್ ಪ್ರಕಾರ ಅಂತ ಇರ್ಬೋದೇನೋ, ಬಟ್ ನಮ್ಮ ಜನಗಳಾದರೂ ಅಷ್ಟೇ. ಈ ಒಂದು ಸೀಸನ್ ಇದೆಯಲ್ಲ, ಈ ಸೀಸನ್ ಅಥವಾ ಅದರಲ್ಲಿ ಮುಖ್ಯವಾಗಿ ಈ ಸೀಸನ್ನು ಅಳುಮುಂಜಿಗಳಿಗೆ, ಸಿಂಪತಿಗಳಿಗೆ ಅವ್ರಿಗೇನಂತ ಅನಿಸುತ್ತೆ. ಈ ಒಂದು ತಗೊಂಡ್ರೆ ಏನಕ್ಕೆ ಕಷ್ಟಪಡಬೇಕಿತ್ತು, ಏನಕ್ಕೆ ಕಿರ್ಚಾಡಬೇಕಿತ್ತು, ಏನಕ್ಕೆ ಟಾಸ್ಕ್ ಆಡಬೇಕಿತ್ತು, ಏನಕ್ಕೆ ಮನೆಯವ್ರ ಜೊತೆಗೆ ಎಲ್ಲರ ಜೊತೆಗೆ ಚೆನ್ನಾಗಿರ್ಬೇಕಿತ್ತು, ಏನಕ್ಕೆ ಗೇಮ್ಗಳಲ್ಲಿ ಟಾಸ್ಕ್ಗಳಲ್ಲಿ ಸ್ಟ್ರಾಟಜಿ ಯೂಸ್ ಮಾಡಿ ಅಷ್ಟೊಂದೆಲ್ಲ ಕಿರ್ಚಾಡುವಂಥದ್ದು ಅವಶ್ಯಕತೆ ಏನು ಅವಶ್ಯಕತೆ ಏನಿತ್ತು, ಆಮೇಲೆ ಅಷ್ಟೊಂದೆಲ್ಲ ಕಿರ್ಚಾಡಿ ಕೆಟ್ಟವನಾಗುವಂಥ ಅವಶ್ಯಕತೆ ಏನಿತ್ತು. ಸೊ ಮುಂದೆ ಏನಾಗುತ್ತೆ ಗೊತ್ತಾ, ಇದೇ ಅಳ್ಕೊಂಡು ಅಲ್ಲಿ ಇಲ್ಲಿ ಮೂಲೆಯಲ್ಲಿ ಕುತ್ಕೊಂಡು ಅವಾಗ ಅವಾಗ ನಾಲ್ಕೈದು ಸಾರಿ ಹಾಸ್ಪಿಟಲ್ಗೆ ಹೋಗಿ ಬಂದು, ಸೊ ಈ ಥರ ಕಾಂಟ್ರವರ್ಸಿ ಮಾಡ್ಕೊಂಡಿರೋವಂಥವ್ರು ಇಂಥವ್ರಿಗೆ ಬೆಲೆ ಇರೋದು ಇವಾಗ. ಇವಾಗಲೂ ಅನ್ಫೇರ್ ಅಂತ ನನಗನ್ಸುತ್ತೆ. ಸೊ ನಾ ಮೊದಲೇ ಹೇಳಿದ್ದೆ, ಜನರ ವೋಟಿಂಗ್ ಪ್ರಕಾರ ಹೋದರೂ ಕೂಡ ಜನ ಹಾನೆಸ್ಟಾಗಿ ಗೇಮ್ ಯಾವ ಆಡಿದಾನೆ ಅವನಿಗಂತೂ ಸಪೋರ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಓನ್ಲಿ ಸಿಂಪತಿ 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 ಅಷ್ಟೇ. ನಾನು ಬಡವ್ರ ಮನೆ ಮಾಡೋ ಹುಡುಗ, ಸೊ ನಾನು ಹಳ್ಳಿಯಿಂದ ಬಂದಿದ್ದೀನಿ, ನಾನು ರೈತರಿಂದ, ಆ ವೆಪನ್ಗಳು ಯೂಸ್ ಮಾಡ್ಕೋತಾರೆ. ಅದು ಅಟ್ಲೀಸ್ಟ್ ಸರಿ ಇದಾವ ಅವು, ಅವು ಸತ್ಯ ಇದಾವ? ನಾ ಬಡವ್ರ ಮನೆ ಹುಡುಗನ ಸತ್ಯನ ಅದು? ಚಾನ್ಸೇ ಇಲ್ಲ. ನಾನು ಹಳ್ಳಿಯವನು, ನಮ್ಮ ರೈತ, ವೆಪನ್ಗಳು ಇವೆಲ್ಲನೂ ಯಾರೂ ಹಾನೆಸ್ಟಾಗಿ ಇಲ್ಲ ಅಲ್ಲಿ. ಫಸ್ಟ್ ಆಫ್ ಆಲ್ ಯಾರೂ ಬಡವರಲ್ಲ ಅಲ್ಲಿ ಹೋಗಿರೋರು ಅಂತ ಈ ಸೀಸನಲ್ಲಂತೂ. ತುಕಾಲಿ ಸಂತೋಷ್ ಓಕೆ, ಅವ್ನು ಸ್ವಲ್ಪ ಕಷ್ಟದ ಇದರಿಂದ ಬಂದಿದ್ದಾರೆ, ಬಿಟ್ಟರೆ ಯಾರೂ ಬಡವರಲ್ಲ ಅಲ್ಲಿ, ಎಲ್ಲರೂ ಚೆನ್ನಾಗಿರೋರು ಇದ್ದಾರೆ, ಇನ್ಕ್ಲೂಡಿಂಗ್ ಡ್ರೋನು ಅಷ್ಟೇ. ಎಂಬತ್ತಾರು ದೇಶ ಎಂಬತ್ತೇಳು ದೇಶ ತಿರುಗಾಡ್ಕೊಂಡು ಬಂದವನು ಬಡವ ಅಂತೆ. ಯಾವ ಆ್ಯಂಗಲಿಂದ ಬಡವ ಅವನು? ಆ ಅವನೊಬ್ಬನ ಬಗ್ಗೆ ಮಾತಾಡ್ತಾ ಇಲ್ಲ ನಾನು ಅಂತ. ಈ ವಿನಯ್ ಗೌಡ ಹೋಗುವಂಥ ಪೊಸಿಷನ್ ಅದುವೇ ಅಲ್ಲ. At least third place or fourth ಪ್ಲೇಸ್ಗಾದ್ರೂ ಬರಬೇಕಿತ್ತು. ಫಿಫ್ತ್ ಅದು ವರ್ತೂರ್ಗಿಂತ ಕಡೆಗೆ ಅಂತಂದರೆ ದೇವರನಿಗೆ ಅರ್ಥ ಆಗ್ತಿಲ್ಲ. ಸೊ ಜನರು ಅದೇ ಮಾಮೂಲಿ ಅವರವರ ಒಂದು ಫೇವ್ರೇಟ್ ಅಂತ ನೋಡ್ಕೊಂಡು ಹಾಕ್ತಾರೆ ಅಷ್ಟೇ. ಓನ್ಲಿ ಗೇಮು, ಬಿಗ್ ಬಾಸ್ ಮನೆ ಒಳಗಡೆ ಇಷ್ಟು ಹೇಳ್ತಿದ್ರಲ್ಲಪ್ಪ, ಬಿಗ್ ಬಾಸ್ ಮನೆ ಒಳಗಡೆ ಮಾತ್ರ ಮಾತಾಡಿ ಹೊರಗಡೆ ಮಾತಾಡ್ಬಿಡಿ ಅಂತ. ಇವ್ರು ಯಾವುದು ನೋಡಿ ಹಾಕಿದ್ದಾರೆ ಇವಾಗ? ಏನು ನೋಡಿ ಹಾಕಿದ್ದಾರೆ? ಗೇಮ್ ನೋಡಿ ಹಾಕಿದ್ರಾ? ಪರ್ಫಾರ್ಮೆನ್ಸ್ ನೋಡಿ ಹಾಕಿದ್ರಾ? ಅಯ್ಯ, ಡ್ರಾಮಾಗಳೆಲ್ಲ ಸುಮ್ಮನೆ. ನಾನು ಹೇಳಿದ್ನಲ್ಲ, ಮುಂದೆ ಕನ್ ಯಾರ್ಯಾರು ಹೋಗ್ತೀರಾ ಕಂಟೆಸ್ಟೆಂಟ್ ಆಗಿ ನೆಕ್ಸ್ಟ್ ಸೀಸನ್ಗಳಿಗೆ ಅಥವಾ ಓ ಟಿ ಟಿ ಸೀಸನ್ಗಳಿಗೆ, ಯಾಕೆ ಅಷ್ಟೊಂದು ಅಗ್ರೆಷನ್ ಬೇಕು? ಯಾರು ಗೇಮ್ ಅಂತ ಅವಶ್ಯಕತೆ ಇಲ್ಲ ಆಡೋವಂಥದ್ದು. ಹೊರಗಡೆಗೆ ಸುಮಾರು ಮೊದಲೇ ಒಂದು ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಬಿಡಿ. ಸೊ ನಾನು ಬಡವ, ಸೊ ಇವನು ಹಿಂಗೆ ಹಾಗೆ ಸಿಂಪತಿ ಹತ್ಕೊಂಡು, ಸೊ ಯಾರಾದ್ರೂ ಏನೋ ಅಂದರೂ ಕೂಡ ಮಾತಾಡೋಕೆ ಹೋಗ್ಬಿಡಿ. ಸೊ ಫಿನಾಲೆ ಇನ್ನೇನೊಂದು ಎರಡು ವಾರ ಬರುತ್ತಲ್ಲ, ಸೊ ಅವಾಗ ರೊಚ್ಚಿಗೆದ್ಬಿಡಿ. ಸೊ ಈ ಥರ ಮಾಡ್ಕೊಳ್ಳಿ. ಫಸ್ಟು ಸಿಂಪತಿ, ಆಮೇಲೆ ನಾನು ಬಡವ, ನಾನು ಏನಾದರೂ ನಮ್ಮ ತಂದೆ ಹಳ್ಳಿ ಫಾರ್ಮರು, ಅದು ಇದು ಈ ಥರದ್ದು ಕೆಲವೊಂದನ್ನ ಪಾಯಿಂಟ್ ಇಟ್ಕೊಂಡು ಹೋಗ್ಬಿಡಿ ಅಷ್ಟೇ. ಮೋಸ್ಟ್ ಇವಾಗ ಹೊರಗಡೆ ಒಂದು ಸಖತ್ ಆಫರ್ ಇರುತ್ತೆ ಅವರ ಒಂದು ಪರ್ಫಾರ್ಮೆನ್ಸ್ಗೆ, ಅವರ ಒಂದು ಲುಕ್ಗೆ, ಸೊ ಅವರ ಒಂದು ಆ್ಯಟಿಟ್ಯೂಡ್ಗೆ ವಿನಯ್ಗೆ ಸಖತ್ ಆಫರ್ ಇರುತ್ತೆ. ಐವತ್ತು ಲಕ್ಷ ಏನೋದಲ್ಲ, ಬಟ್ ಟೈಟಲ್ ಸಿಗಬೇಕಾಗಿತ್ತು ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ಸೊ ಯಾಕಂದರೆ ಡಿಸರ್ವಿಂಗ್ ಕ್ಯಾಂಡಿಡೇಟ್ ವಿನ್ ಆಗಬೇಕು. ಅದು ಐವತ್ತು ಲಕ್ಷ ಏನೋ ಒಂದು ಎರಡು ಸಿನಿಮಾ ಮೂರು ಸಿನಿಮಾ ಮಾಡಿದ್ರೆ ಅವ್ರಿಗೆ ಸಿಕ್ಬಿಡುತ್ತೆ, ಅದರಲ್ಲಿ ಏನು ತೊಂದರೆ ಇಲ್ಲ. ಬಟ್ ಡಿಸರ್ವಿಂಗ್ ಕ್ಯಾಂಡಿಡೇಟ್ ತುಂಬ ಕಷ್ಟಪಟ್ಟಿದ್ದಾರೆ. ಅದು ಫಿಫ್ತ್ ಪ್ಲೇಸಿಗಂತೂ ವರ್ತೂರ್ಗಿಂತ ಕೆಳಗೆ ನನಗೆ ಅಷ್ಟೊಂದು ಅಂದರೆ ಇದು ಅಂತ ಅನಿಸ್ತಿಲ್ಲ, ನ್ಯಾಯ ಸಿಕ್ತು ಅಂತ ಅನಿಸ್ತಿಲ್ಲ ಅವರ ಒಂದು ಆಟಕ್ಕೆ. ಸೊ ನೋಡೋಣ ಯಾವ ರೀತಿ ಅವರು ರಿಸೀವ್ ಮಾಡ್ತಾರೆ ಅಂತ. ನನ್ನ ಪ್ರಕಾರ ವಿನಯ್ ಒಂದು ರೀತಿ ಜೆಂಟಲ್ಮನ್ ರೀತಿಯಲ್ಲಿ ರಿಸೀವ್ ಮಾಡ್ಕೊಂಡಿರ್ತಾರೆ. ಅಳೋದು ಕರೆಯೋದು ಆ ಥರದ್ದು ಏನು ಮಾಡಿರ್ಲಿಕ್ಕಿಲ್ಲ ಅಂತ ಅನ್ಕೊಂತೀನಿ. ಸೊ ಸಿಕ್ಕಿರೋದನ್ನ ಅವ್ರು ಪಡ್ಕೊ ಒಂದು ಅದನ್ನು ರಿಸೀವ್ ಮಾಡ್ಕೊತಾರೆ. ಸೊ ಆ ಕ್ಯಾರೆಕ್ಟರ್ ಇರುವಂಥ ಮನುಷ್ಯ ಅವನು.